ನಮಸ್ತೆ ಬಂಧುಗಳೇ, "Student life is golden life" ಎಂಬ ಆಂಗ್ಲ ಸುಭಾಷಿತ ಎಲ್ಲ ವರ್ಗಕ್ಕೆ ಅನ್ವಯಿಸಿದರೂ ನಿಜವಾದ ಸುವರ್ಣ ದಿನಗಳು ಪ್ರಾರಂಭವಾಗುವುದೇ ಕಾಲೇಜಿನ ಮೆಟ್ಟಿಲು ತುಳಿಯುವ ಮೂಲಕ. ನಮ್ಮ HD ಕೋಟೆಯ ವಿಶ್ವಭಾರತಿ ಕಾಲೇಜು ಹಾಗೂ ಪದವಿ ಪೂರ್ವ ಕಾಲೇಜು. ಈ ಕಾಲೇಜಿನಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ನಮ್ಮ ಈ ಕಾಲೇಜು ದಾರಿದೀಪವಾಗಿದೆ. ನಮ್ಮ ಈ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಇಂದು ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಕಾಲೇಜಿನ ಒಳಗಡೆ ಕಾಲಿಟ್ಟ ಹಾಗೆ ತುಂಬ ಸವಿನೆನಪುಗಳು ಕಣ್ಣು ಮುಂದೆ ಬಂದು ಹೋಗುತ್ತವೆ. ಬರೆದು ಗೀಚಿದ ಆ ಬೆಂಚುಗಳು, ಅದರಲ್ಲಿ ಕೂತು ಆಡಿದ ಒಂದಷ್ಟು ಮಾತುಗಳು, ಪ್ರಶ್ನೆ ಕೇಳಿದರೆ ತಕ್ಷಣವೇ ನಾವು ತಿರುಗಿಸಿದ ಪುಟಗಳು, ಶಿಕ್ಷಕರೊಂದಿಗೆ ಕೂತು ಆಡಿದ ಮಾತುಕತೆಗಳು, ಪಾಠ ಹೇಳುವಾಗ ಮಾಡಿದ ನಿದ್ದೆ, ಉತ್ತರ ಸಿಗದ ಪ್ರಶ್ನೆಗಳು, ಆಟದಲ್ಲಿ ಎದ್ದು ಬಿದ್ದು ಮಾಡಿಕೊಂಡ ಗಾಯಗಳು, ಶಿಕ್ಷಕರು ಬೈದಾಗ ತಲೆ ತಗ್ಗಿಸಿ ನಿಂತ ನೆನಪುಗಳು, ಸ್ನೇಹಿತರ ಜೊತೆ ವಾದ ವಿವಾದಗಳು, ಅಲ್ಲಲ್ಲಿ ಸಣ್ಣ ಗಲಾಟೆಗಳು, ಮೊದಲ ಪ್ರೀತಿಗೆ ಸಾಕ್ಷಿಯಾದ ಕ್ಷಣಗಳು, ಇದನ್ನೆಲ್ಲ ನೆನೆದು ಜಾರುತ್ತಿರುವ ಕಣ್ಣೀರಿನ ಹನಿಯೊಂದಿಗೆ ಬೆರೆತ ನೆನಪುಗಳು. ಜೀವನ ಪರ್ಯಂತ ಉಳಿಯುವ ಗೆಳೆತನ, ಪ್ರೇಮಾಂಕುರ ಮೂಲಕ ಜೀವನ ಸಂಗಾತಿಯ ಆಯ್ಕೆ, ವೃತ್ತಿಪರ ಜೀವನಕ್ಕೆ ಅಗತ್ಯವಾದ ತರಬೇತಿ, ಮುಂದಿನ ದಿನಗಳಲ್ಲಿ ಅಗತ್ಯವಾದ ಹಲವು ಕಲೆಗಳ ಬಗ್ಗೆ ತರಬೇತಿ ಮೊದಲಾದವುಗಳಿಗೆಲ್ಲ ಪರ್ವಕಾಲ. ಇವೆಲ್ಲ ಕಾಲೇಜು ದಿನಗಳ ಒಳ್ಳೆಯ ಅಂಶಗಳಾದರೆ ಕೆಟ್ಟ ಅಂಶಗಳೂ ಇವೆ. ಕ್ಷುಲ್ಲಕ ಕಾರಣದಿಂದ ಜಗಳ ಹುಟ್ಟಿ ವೈಷಮ್ಯಕ್ಕೆ ಕಾರಣವಾಗುವುದು, ಓರ್ವ ಪ್ರೇಮಿಯ ಹಿಂದೆ ಇಬ್ಬರು ಬಿದ್ದು ಅವರಲ್ಲೊಬ್ಬರು ತಮ್ಮ ಪ್ರಾಣಕ್ಕೆ ಕುಂದು ತಂದುಕೊಳ್ಳುವುದು, ಹುಡುಗಾಟದ ಭರದಲ್ಲಿ ಎಡವಟ್ಟು ಮಾಡಿಕೊಂಡು ಪ್ರಾಣಾಪಾಯವನ್ನು ಮೈಮೇಲೆಳೆದುಕೊಳ್ಳುವುದು, ಹೆಚ್ಚು ಖರ್ಚು ಮಾಡುವ ಸಾಮರ್ಥ್ಯವಿರುವವರ ಜೊತೆ ಹೋರಾಡಲಾಗದೆ ಕೀಳಿರಿಮೆ ಬೆಳೆಸಿಕೊಳ್ಳುವುದು ಮೊದಲಾದವು ಋಣಾತ್ಮಕ ಅಂಶಗಳಾಗಿವೆ. ಏನೇ ಆದರೂ ಕಾಲೇಜಿನ ದಿನಗಳು ಜೀವನದ ಅತ್ಯಂತ ವರ್ಣರಂಜಿತ ದಿನಗಳು ಎಂಬುದರಲ್ಲಿ ಎರಡು ಮಾತಿಲ್ಲ. ಹಲವು ನೆನಪುಗಳ ಹೊತ್ತು ಪಯಣ ಕೊನೆ ನಿಲ್ದಾಣಕ್ಕೆ ಬಂತು. ಟಾಟಾ ಹೇಳಿ ತೆರಳುವ ಹೊತ್ತು ಕಣ್ಣು ಕೊಂಚ ಒದ್ದೆಯಾಯಿತು. ಆ 3 ವರ್ಷಗಳ ಮುಕ್ತಾಯ ಈ ಗಳಿಗೆ. ಏನೇ ಆದರೂ ಮುರಿಯದು ಈ ಸಲಿಗೆ, ಇದು ಬರೀ ಬಾಯಿ ಮಾತಿನ ಬೀಳ್ಕೊಡುಗೆ, ನಮ್ಮ ಸ್ನೇಹಕ್ಕೆ ಸಾವಿಲ್ಲ ಕಡೆವರೆಗೆ.